ಜಾಸ್ತಿ ಏನು ಹೇಳಂಗಿಲ್ಲ, ಡೈರೆಕ್ಟ್ ಟಾಪಿಕ್ ಹೋತ್ನೀಗ.
ಮೊದಲು ಹೆಂಗಿತ್ತು, ಈಗ ಹೆಂಗಾಗ್ಯದ, ಅದು ನಿಮ್ಗೆ ಅಗದಿ ಕ್ಲಿಯರಾಗಿ ಕಾಣಿಸ್ಲಾತೈತಿ ಅಂತ ಅನ್ಕೊಂಡನು. ಇದು ಯಾವಾಗ ನಮ್ಮ ಕಡೆ ಬಂದಿತ್ತು, ಆ ಟೈಮ್ದಾಗ ಮೇವು ತಿಂತಿದ್ದಿಲ್ಲ. ಮೇವು ತಿಂದ್ರು ಅಷ್ಟೇ ಅಲ್ಪ ಸ್ವಲ್ಪ ನೆಳಾಡ್ಕೊ ತಿಂತಿತ್ತು.
ನಡಿಲಕ್ಕೆ ಹೋದಕ್ಕೆ ಭಾಳ ತ್ರಾಸ ಆಗ್ತಿತ್ತು. ಅಂತ ಹಿಂದಿನ ಏನು ಎರಡು ಕಾಲದಲ್ಲ ಹಿಂಗೆ ವಿ ಶೇಪ್, ಅಂದ್ರೆ ಈ ಕಡೆ ಸರಿಯಾಗಿ ಹೆಜ್ಜೆ ಕೂಡ ಇಡ್ಲಕ್ಕ ಬರ್ತಿದ್ದಿಲ್ಲ ಅದಕ್ಕೆ. ಇದಕ್ಕೆ ಆಹಾರ ಪದ್ಧತಿ ಯಾವ ಪದ್ಧತಿ ಇತ್ತಂದ್ರೆ, 2 ಕೆಜಿ ಸರ್ಕಿ, ಒಂದು ಅರ್ಧ ಕಿಲೋ ಶೇಂಗಾ ಹಿಂಡಿ, ಒಂದು 1.5 ಕಿಲೋ ಬರ್ಲಿ ಇಡ್ತಿದ್ವಿ ಎಲ್ಲ ಥರ ಮಿಕ್ಸ್ ಮಾಡಿ. ಅದ್ರ ಜೊತೆಗೆ ಮೇನ್ ಅಂದ್ರೆ ವಿ ಕ್ಯಾಲ್ಮಿನ್ ಪ್ಲಸ್ ಅಂತೇಳಿ ಒಂದು ಮಿನರಲ್ ಮಿಕ್ಸರ್ ಐತಿ, ಅದನ್ನ ಡೈಲಿ 100 ಗ್ರಾಮ್ ಕೊಡ್ತಿದ್ವಿ. ಅಂತ ಇನ್ನೊಂದು ಮೇನ್ ಅಂದ್ರೆ ಸರಿಯಾಗಿ ಮೇವು ತಿಂತಿದ್ದಿಲ್ಲ. ಅದಕ್ಕೆ ಬಾಯಾಗಿಟ್ಟು ತಿನ್ನಿಸ್ತಿದ್ವಿ. ಅಂದ್ರೆ ಗೊಂಜಾಳ ದಂಟಾಗಲಿ, ಕಣಿಕಿ, ನಾಯ್ಪರ್ ಹುಲ್ಲ, ಒಂದೊಂದು ಒಂದೊಂದು ದಂಟ ಅದ್ರ ದೊಡ್ಯಾಗ ಹಿಡಿದು ಅದು ಹೊಡಿತಿತ್ತು. ಅದು ತಾನಾಗೆ ತಿನ್ನಬೇಕು, ತಿಂದು ನೀರು ಕುಡಿಬೇಕು ಅನ್ನೋದು ಅಂದ್ರೆ ಅಷ್ಟು ಆ್ಯಕ್ಟಿವ್ ಇದ್ದಿದ್ದಿಲ್ಲ. ಅದು ನಾವೇ ಕೈಯಾರೆ ಮಾಡ್ತಿದ್ವಲ್ಲ ಅದಕ್ಕೆ. ಅವಾಗ ನನಗೆ ಅನುಭವ ಆಯಿತು ಮಿನರಲ್ ಮಿಕ್ಸರ್ ಮಹತ್ವ ಏನು ಅಂದ್ರೆ, ಖನಿಜ ಲವಣಾಂಶಗಳ ಮಹತ್ವ ಏನು. ನಾವು ಎಷ್ಟು ಕಂಟಿನ್ಯೂ ಮೇಂಟೈನ್ ಇರ್ತೀವಲ್ಲ, ಅಷ್ಟು ನಮಗೆ ಹಸು ಒಳ್ಳೆಯದಾಗೆ ರೆಸ್ಪಾನ್ಸ್ ಕೊಡ್ತಿರ್ತಾವೆ ಕಂಟಿನ್ಯೂ. ಎಕ್ಸ್ಟ್ರಾ ಏನು ಮಾಡೋದು ಅವಶ್ಯಕತೆನೇ ಇಲ್ಲ. ನಾವು ಕೊಡುವಂಥ ಆಹಾರದ ಜೊತೆಗೆ ಮಿನರಲ್ ಮಿಕ್ಸರನ್ನು ಕಂಪಲ್ಸರಿ ಕೊಡಬೇಕು.
ಇನ್ನೊಂದು, ಸ್ಟಾರ್ಟಿಂಗ್ ಇದು 3ರಿಂದ 4 ಲೀಟ್ರ್ ಅಷ್ಟೇ ಕೊಡ್ತಿತ್ತು ಹಾಲು. ಅಂದ್ರೆ ಮುಂಜಾನೆ 2, ಸಂಜೆಗೆ 2, ಹಿಂಗೆ 4 ಲೀಟ್ರ್ ಕೊಡ್ತಿತ್ತು. ಇವಾಗ 15ರಿಂದ 16 ಲೀಟ್ರ್ ಒಳಗೆ ಹಾಲು ಕೊಡ್ತೈತಿ ನೋಡಿರಿ. ನಿಮಗೂ ಈ ರೀತಿ ಸಮಸ್ಯೆ ಇದ್ದಾಗ ಪೌಡ್ರ್ ಬೇಕಾದ್ರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿ ಕೇಳಿರಿ, ಅವರು ಸಜೆಷನ್ ಕೊಡ್ತಾರೆ. ಇಲ್ಲಿಗೆ ವಿಡಿಯೋ ಮುಗಿಸ್ನು. ನಮಸ್ಕಾರ.